ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಬಿತ್ತೆ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮನೇ ನಮಃ. ಕಲಬುರಗಿ ಜಿಲ್ಲೆಯ Sedam ತಾಲೂಕಿನ ಸುಕ್ಷೇತ್ರ ಗುಂಡೆಪಲ್ಲಿ ಕೆ ಮುದೇವಳದ ಶ್ರೀ ಸೋಮೇಶ್ವರ ದೇವರ ಜಾತ್ರಾ ಮಹೋತ್ಸವ ದಿನಾಂಕ 21/2/2025 ಶುಕ್ರವಾರ ಶ್ರೀ ಸೋಮೇಶ್ವರ ದೇವರಿಗೆ ಬೆಳಗ್ಗೆ 8 ಗಂಟೆಗೆ ರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ. ತದನಂತರ 9 ಗಂಟೆಗೆ ಮಹಾರುದ್ರ ಹೋಮ, 11 ಗಂಟೆಗೆ ಮಹಾಪ್ರಸಾದ, 2 ಗಂಟೆಯಿಂದ ಶ್ರೀ ಈ ಸುತ್ತಮುತ್ತಲಿನ ಶಾಲಾ ಮಕ್ಕಳಿಂದ ಸಂಸ್ಕೃತ ಕಾರ್ಯಕ್ರಮ, 2 ಗಂಟೆಗೆ ಕೈಕುಸ್ತಿ ಪ್ರಾರಂಭ ಮತ್ತು 4 ಗಂಟೆಯಿಂದ ಸೋಮೇಶ್ವರ ದೇವರ ಪಲ್ಲಕ್ಕಿ ಉತ್ಸವ, ಜಗದ್ಗುರು ರೇಣುಕಾಚಾರ್ಯರ ಭಾವಚಿತ್ರದೊಂದಿಗೆ ಮೆರವಣಿಗೆ, ಸಕಲ ವಾದ್ಯ ಮೇಳಗಳೊಂದಿಗೆ ಮತ್ತು ಪುರಂತ ಸೇವೆಯೊಂದಿಗೆ ಜರುಗುವುದು. ಸಂಜೆ 5 ಗಂಟೆಗೆ ವಿವಿಧ ವಿವಿಧ ಕ್ಷೇತ್ರದಲ್ಲಿ ಸಾಧನಗೈದವರಿಗೆ ಪ್ರಶಸ್ತಿ ಪ್ರದಾನದೊಂದಿಗೆ ಮತ್ತು ಸತ್ಕಾರ. ಸಂಜೆ 6 ಗಂಟೆಗೆ ಧರ್ಮಸಭೆ ಮತ್ತು ಪೂಜ್ಯ ಶ್ರೀಗಳ ತುಲಾಭಾರ ಕಾರ್ಯಕ್ರಮ. ಈ ಧರ್ಮಸಭೆಗೆ ತಾಲೂಕಿನ ವಿವಿಧ ವಿವಿಧ ಮಠಾಧೀಶರು, ರಾಜಕೀಯ ಧುರೀಣರು, ಶ್ರೀಮಠದ ಭಕ್ತಾದಿಗಳು, ಎಲ್ಲ ಸುತ್ತಮುತ್ತಲಿನ ಗ್ರಾಮದಿಂದ ಬಂದಂಥ ಭಕ್ತಾದಿಗಳ ಜೊತೆಯಲ್ಲಿ ಸಂಜೆ 7:30ಕ್ಕೆ ಪೂಜ್ಯರ 12ನೇ ತುಲಾಭಾರ ಕಾರ್ಯಕ್ರಮ ನೆರವೇರುವುದು. ಶಿವಕುಮಾರ್ ತೆಲ್ಕೂರ್ ಪ್ರಥಮ ದರ್ಜೆ ಗುತ್ತೇದಾರರು ಇವರ ಸಹ ಪರಿವಾರ ಪೂಜ್ಯ ಶ್ರೀಗಳಿಗೆ ತುಲಾಭಾರ ಕಾರ್ಯಕ್ರಮ ನಡೆಸಿಕೊಡುವರು. ಮತ್ತು ರಾತ್ರಿ 10 ಗಂಟೆಗೆ ವಿವಿಧ ವಿವಿಧ ಗ್ರಾಮದಿಂದ ಬಂದಂಥ ಸದ್ಭಕ್ತರಿಂದ ಭಜನೆ ಕಾರ್ಯಕ್ರಮ ನೆರವೇರುವುದು. ಅದರ ಜೊತೆಯಲ್ಲಿ ಕಾರ್ಯಕ್ರಮ ಸಂಪನ್ನಗೊಳ್ಳುವುದೆಂದು ಈ ಮೂಲಕ ಶ್ರೀಮಠದ ಭಕ್ತಾದಿಗಳ ವತಿಯಿಂದ ತಿಳಿಸಲಾಗುವುದು. ಅದೇ ರೀತಿ ದಿನಾಂಕ 21/2/2025 ಶುಕ್ರವಾರ ದಿವಸ ಈ ಕಾರ್ಯಕ್ರಮ ಮಂಗಲಗೊಳ್ಳುವುದು. ಈ ಶ್ರೀಮಠದ ಕಾರ್ಯಕ್ರಮಕ್ಕೆ ಎಲ್ಲ ಸದ್ಭಕ್ತಾದಿಗಳು ಮತ್ತು ಎಲ್ಲ ಸಮಾಜ ಎನ್ನದೆ ಧರ್ಮ ಎಂದು ಎಲ್ಲ ಧರ್ಮದ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯನ್ನು ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ತಿಳಿಸುತ್ತಾ ಸರ್ವರಿಗೆ ಶುಭ ಮಂಗಲವಾಗಲಿ.